ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಪೂರ್ವ ಮುಂಗಾರು ಅಬ್ಬರ ಸೃಷ್ಟಿಸಿದೆ. ಇವತ್ತು ಭಾರಿ ಮಳೆಯಾಗಿದ್ದು, ನಿನ್ನೆ ಸುರಿದ ಮಳೆಯ ಎಫೆಕ್ಟ್ ಸಾಕಷ್ಟು ಕಡೆ ಅವಾಂತರವನ್ನ ಸೃಷ್ಟಿಸಿದೆ. ಇವತ್ತು ಮಳೆಯ ಅಬ್ಬರ ಹೇಗಿತ್ತು, ನಿನ್ನೆಯ ಮಳೆಯ ಅವಾಂತರ ಹೇಗಿತ್ತು ನೋಡಿ.
ರಾಜ್ಯದಲ್ಲಿ ಪೂರ್ವ ಮುಂಗಾರು ಚುರುಕುಗೊಂಡಿದೆ. ಅದರಲ್ಲೂ ರಾಜಧಾನಿ ಬೆಂಗಳೂರಲ್ಲಿ ವರುಣಾರ್ಭಟ ಜೋರಾಗಿದೆ. ಇವತ್ತು ಬೆಳಗ್ಗೆಯಿಂದಲೇ ಮಳೆ ಅಬ್ಬರಿಸಿದೆ. ಸಂಜೆ ಮೇಲೆ ವರುಣಾರ್ಭಟ ಕೊಂಚ ಹೆಚ್ಚಾಗಿಯೇ ಇತ್ತು. ಸಿಲಿಕಾನ್ ಸಿಟಿ ತಂಡ ತಂಡ ಕೂಲ್ ಕೂಲ್ ಎನ್ನುವಂತಾಗಿತ್ತು. ಜಿಟಿ ಜಿಟಿ ಮಳೆ ಶುರುವಾಗಿತ್ತು. ಆ ಬಳಿಕ Vidhana Soudha, K R market, Majestic, Shivajinagar, Basavanagudi, Jayanagar, Banashankari ಸೇರಿದಂತೆ ಹಲವು ಬಡಾವಣೆಗಳಲ್ಲಿ ಮಳೆ ಧೋ ಅಂತ ಸುರಿದಿದೆ.
ಅರೆ ಎಲ್ಲಾರು ಚೆನ್ನಾಗಿರ್ಬೇಕು, ಸೆಕೆಲ್ಲ ಹೋಯ್ತು, ಎಲ್ಲಾರು ಚೆನ್ನಾಗಿರ್ಬೇಕು. ಮಳೆ ಸಾಕದ, ಆದ್ರೆ ತಂಪಾಯ್ತು, ಸೆಕೆ ತಡೆಕೈತಲ್ಲ ಸರ್, ಸೂಪರ್ ಆಯ್ತು ಸರ್, ಚೆನ್ನಾಗೈತೆ. ಆದ್ರೆ ಇನ್ನ ಬತ್ತನೇ ಐತೆ, ಬರುತ್ತೆ ನೈಟ್ ಇನ್ನ ಬರುತ್ತೆ. ಆದ್ರೆ ಎಲ್ಲಾರು ಚೆನ್ನಾಗಿರ್ಬೇಕು ಸರ್.
ಚಿಕ್ಕಪೇಟೆಯ ರಸ್ತೆಯಲ್ಲಿ ಮಳೆ ನೀರು ನಿಂತಿದ್ರಿಂದ ಸಂಚಾರಕ್ಕೆ ಸಂಕಷ್ಟ ಎದುರಾಗಿತ್ತು. ರಸ್ತೆಯ ಎರಡೂ ಬದಿಯಲ್ಲಿ ಮಳೆ ನೀರು, ಚರಂಡಿ ನೀರು ತುಂಬಿತ್ತು. ಸಂಡೇ ಬಜಾರ್ ವ್ಯಾಪಾರಕ್ಕೆ ಬಂದ ಜನರು ಓಡಾಡ್ಲಿಕ್ಕೆ ತೊಂದರೆ ಆಯಿತು.
ಕಳೆದ ಒಂದು ವಾರದಿಂದ ಬೆಂಗಳೂರಿನಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಮಳೆಗೆ ಎಲ್ಲೆಲ್ಲಿ ತಗ್ಗು ಪ್ರದೇಶಗಳಲ್ಲಿ ನೀರು ನಿಂತ್ಕೊಳ್ತಾ ಇದೆ. ಹತ್ತೇ ನಿಮಿಷ ಸುರಿದಿರೋ ಮಳೆ ಇದು. ಹತ್ತು ನಿಮಿಷಕ್ಕೆ ರಸ್ತೆ ಮೇಲೆಲ್ಲ ಮಳೆ ನೀರು ನಿಂತ್ಕೊಳ್ಳುತ್ತೆ. ಇದು ನಗರದ ಹೃದಯ ಭಾಗ ಮೆಜೆಸ್ಟಿಕ್ ನ ಮುಂಭಾಗದಲ್ಲಿರುವಂತಹ ಚಿಕ್ಕಪೇಟೆ. ಇವತ್ತು ವ್ಯಾಪಾರ ಮಾಡ್ಲಿಕ್ಕೆ ತಮಗೆ ಬೇಕಾದಂತ ವಸ್ತುಗಳನ್ನು ಖರೀದಿ ಮಾಡ್ಲಿಕ್ಕೆ ಬಂದಿದ್ದಾರೆ. ಆದ್ರೆ ಎರಡೂ ಕಡೆಗೆ ರಸ್ತೆ ಎರಡೂ ಬದಿಗೂ ಕೂಡ ನೋಡ್ತಾ ಹೋದ್ರೆ ಮಳೆ ನೀರು ನಿಂತ್ಕೊಂಡಿದೆ. ಇದ್ರ ಜೊತೆಗೆ ಚರಂಡಿ ನೀರೆಲ್ಲದೂ ಕೂಡ ಆಡಾಕ್ ಬರ್ತಾ ಇದೆ.
ಕಸ್ತೂರಿ ನಗರ ಕಡೆಯಿಂದ ಕೆಆರ್ಪುರದ ಎಂಎಂಟಿ ಜಂಕ್ಷನ್ ಕಡೆಗೆ ಹೋಗುವ ಮಾರ್ಗವಾದಂಥ ವೈಟ್ ಫೀಲ್ಡ್, ಮಹದೇವಪುರ ಟ್ರಾಫಿಕ್ ಹೆಚ್ಚಾಗಿತ್ತು. ಹೆಬ್ಬಾಳ ಬ್ರಿಡ್ಜ್ ಮೇಲೆ ಮೋರಿ ಬ್ಲಾಕ್ ಆಗಿ ಮಳೆ ನೀರು ನಿಂತಿತ್ತು. ಸಂಚಾರಿ ಪೊಲೀಸರು ಮಳೆ ನೀರು ಹೋಗ್ಲಿಕ್ಕೆ ಅನುವು ಮಾಡಿಕೊಟ್ರು. ಇಂದು ರಾತ್ರಿ ಜೋರು ಮಳೆಯಾಗುವಂತ ಸೂಚನೆ ಕೊಟ್ಟಿದ್ದು, ಮುಂದಿನ ಒಂದು ವಾರ ಉತ್ತಮ ಮಳೆ ಸುರಿಯುತ್ತಂತೆ.
ಬೆಂಗಳೂರಿನಲ್ಲಿ ದಿನಾಂಕ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರರವರೆಗೆ ಹಗುರದಿಂದ ಸಾಧಾರಣವಾಗಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಮಳೆಯ ಜೊತೆಗೆ ಗುಡುಗು, ಮಿಂಚು ಹಾಗೂ ಬಿರುಗಾಳಿಯು ನಲವತ್ತರಿಂದ ಐವತ್ತು ಕಿಲೋಮೀಟ್ರ್ ಪ್ರತಿ ಗಂಟೆಗೆ ಇರುವ ಹೆಚ್ಚಿನ ಸಾಧ್ಯತೆ ಇದೆ.
ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸುತ್ತಮುತ್ತ ಧಾರಾಕಾರ ಮಳೆ ಸುರಿದಿದ್ದು, ನಿರಂತರ ಒಂದು ಗಂಟೆಗಳ ಕಾಲ ಮಳೆ ಸುರಿದಿದೆ. ದೇವನಹಳ್ಳಿಯ ಕೆಂಪೇಗೌಡ ಸರ್ಕಲ್ನಲ್ಲಿ ಮಳೆಯಿಂದ ರಸ್ತೆಗಳೆಲ್ಲ ಕೆರೆಯಂತಾಗಿದ್ದು, ಮೂರ್ನಾಲ್ಕು ಅಡಿ ನೀರಿನಲ್ಲೇ ವಾಹನಗಳ ಸಂಚಾರ ಮಾಡುವಂತಾಗಿತ್ತು.
ಇನ್ನು ನಿನ್ನೆ ಸುರಿದಂತ ಮಳೆಯಿಂದ ಬೆಂಗಳೂರಿನ ಬಹುತೇಕ ಕಡೆ ಅವಾಂತರಗಳು ಸೃಷ್ಟಿಯಾಗಿವೆ. ಅದರಲ್ಲೂ ಯಲಹಂಕದ ನಾರ್ತ್ ವುಡ್ ಲೇಔಟ್ ಸಂಪೂರ್ಣ ಜಲಾವೃತವಾಗಿ ನಿವಾಸಿಗಳು ಸಂಕಷ್ಟವನ್ನ ಎದುರಿಸುವಂತಾಗಿದೆ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಒಂದೇ ಒಂದು ಮಳೆ ಬಂದರೆ ಸಾಕು, ಇಡೀ ಏರಿಯಾ ಸಿಟಿ ಮುಳುಗೋಗುತ್ತೆ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಯಲಹಂಕದ ಬಳಿ ಇರುವಂತಹ ಈ ಒಂದು ವಿಲ್ಲಾ. ಸೊ ನನಗೆ ಸದ್ಯಕ್ಕೆ ಅದೇ ಸ್ಪಾಟ್ ಅಲ್ಲಿ ಇದ್ರೆ ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ತೀನಿ. ನಿನ್ನೆ ರಾತ್ರಿ ಸುರಿದಂತಹ ಅರ್ಧ ಮುಕ್ಕಾಲು ಗಂಟೆ ಮಳೆಗೆ ಈ ಒಂದು ವಿಲ್ಲ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂತದ್ದು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಯಾವ ರೀತಿಯಾಗಿ ಈ ಒಂದು ವಿಲ್ಲ ಆ ಮಳೆಯ ನೀರಿಗೆ ಮುಳುಗಡೆ ಆಗಿದೆ ಅನ್ನೋದು.
ಈ ಸಮಸ್ಯೆಗೆ ಪ್ರಮುಖ ಕಾರಣ ಬಿಬಿಎಂಪಿಯ ಅವೈಜ್ಞಾನಿಕವಾಗಿ ರಾಜಕಾಲುವೆ ನಿರ್ಮಾಣ ಮಾಡಿರುವಂತದ್ದು ಅನ್ನುವಂಥ ಆರೋಪ ಕೇಳಿಬಂದಿದೆ. ಬಿಬಿಎಂಪಿ ಎಡವಟ್ಟಿನಿಂದ ಇಪ್ಪತ್ತೆರಡಕ್ಕೂ ಹೆಚ್ಚು ವಿಲ್ಲಾಗಳು ಜಲಾವೃತ ಆಗುವಂತೆ ಮಾಡಿದೆ. ಕಳೆದ ವರ್ಷ ರಾಜಕಾಲುವೆ ನಿರ್ಮಾಣಕ್ಕೆ ಮುಂದಾಗಿದ್ದಂಥ ಬಿಬಿಎಂಪಿ ಪುಟ್ಟೇನಹಳ್ಳಿ ಕೆರೆಗೆ ನೀರನ್ನ ಬಿಡಲಿಕ್ಕೆ ಪ್ಲಾನ್ ಅನ್ನು ಮಾಡಿತ್ತು. ಆದರೆ ರಾಜಕಾಲುವೆಯ ಕೊಳಚೆ ನೀರನ್ನ ಕೆರೆಗಳಿಗೆ ಬಿಡದಂತೆ ಅರಣ್ಯ ಇಲಾಖೆ ಅಧಿಕಾರಿಗಳು ತಡೆದಿದ್ದಾರೆ. ಕಾಮಗಾರಿ ಅರ್ಧಕ್ಕೆ ನಿಂತು ಹೋಗಿದೆ. ಇದರ ಪರಿಣಾಮವೇ ಲೇಔಟ್ನ ಈ ಪರಿಸ್ಥಿತಿಗೆ ಕಾರಣ.
ಅದು ಏನಾಗಿದೆ ಅಂತಂದ್ರೆ, ಇಲ್ಲಿ ಬಂದು ರಾಜ್ ಕಾಲುವೆನ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಬಂದ್ರು ಬಿ ಬಿ ಎಂ ಪಿ ಅವರು, ಡೆಡ್ ಎಂಡ್ ಬಂದು ನಿಂತ್ಕೊಂಡ್ಬಿಟ್ಟಿದೆ ಇವಾಗ. ಆ ಮುಂದೆ ಫಾರೆಸ್ಟ್ ಅವ್ರು ಹೋಗಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಡಿ ಸಿ ಎಫ್ ಅವ್ರು ಏನ್ ಹೇಳ್ತಾ ಇದ್ದಾರೆ, ಒಳಗಡೆ ಡಿಗ್ ಮಾಡಕ್ಕೆ ಪರ್ಮಿಷನ್ ಕೊಡಲ್ಲ ನಾನು, ಸಿದ್ದರಾಮಯ್ಯ ಅವರೇ ಕೊಡಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಪರ್ಮಿಷನ್ ಕಂಪ್ಲೀಟ್ ಪರ್ಮಿಷನ್ ಇರಲಾರ್ದೆ ಯಾಕೆ ಕನ್ಸ್ಟ್ರಕ್ಟ್ ಮಾಡಿದ್ರು ಅಂತ ಒಂದು ಕ್ವಶನ್. ಇನ್ಕಂಪ್ಲೀಟ್ ಡ್ರೈನ್ ಅಲ್ಲಿ, ಡೆಡ್ ಎಂಡ್ ಇರೋ ಡ್ರೈನ್ ಅಲ್ಲಿ ನೀರನ್ನ ಯಾಕೆ ಬಿಡಕ್ಕೆ ಅಲೋ ಮಾಡ್ತಾ ಇದ್ದಾರೆ?
ಬಿಲ್ ಕಟ್ಲಿಲ್ಲ ಅಂತಂದ್ರೆ ಹೋ ಅಂತ ಶುರು ಮಾಡ್ತಾರೆ. ನಮಗ್ ಸಹಾಯ ಬೇಕು ಅಂದ್ರೆ ಯಾವನು ಬಂದ್ ಮಾಡಲ್ಲ ಇಲ್ಲಿ. ಎಲ್ಲ ಯಾರ್ದೋ ಒಬ್ರದ್ದು ಪ್ರೈವೇಟ್ ಲ್ಯಾಂಡ್ ಪ್ರೈವೇಟ್ ಲ್ಯಾಂಡ್ ಇದೆ ಲೇಕ್ ಬೆಡ್ ಮೇಲೆ, ಅದನ್ನ ಪ್ರೊಟೆಕ್ಟ್ ಮಾಡೋಕ್ಕೋಸ್ಕರ ಈ ಕಡೆಗೆ ನಮ್ಮ ಮನೆಗಳಿಗೆ ಬಂದ್ರೆ ತೊಂದರೆ ಇಲ್ಲ ಅಲ್ಲ, ಮನೆಗಳು ತಾನೇ ನಾವು ಜೀವ ಇದೀವಲ್ಲ ಇಲ್ಲಿ, ನಮಗ್ ಬಂದ್ರೆ ಏನ್ ತೊಂದರೆ ಇಲ್ಲ, ಮನೆ ತಾನೇ ಹಾಳಾಗತ್ತೆ. ಅಸೋಸಿಯೇಷನ್ ಇಂದ ಒಂದ್ ನಾಲ್ಕೈದು ಜನ ನಾವೆಲ್ಲರೂ ದಿನ ಒಬ್ಬೊಬ್ರು ಒಂದೊಂದ್ ಕಡೆ ಹೋಗ್ಕೊಂಡು ಇದ್ ಮಾಡ್ಕೊಂಡು ನಿನ್ನೆ ಕಮಿಷನರ್ನು ಹೋಗಿ ಮೀಟ್ ಮಾಡಿದ್ವಿ. ಹಂಗಾಗತ್ತೆ ಹಿಂಗ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ, ಯಾವಾಗ ನಾವೆಲ್ಲ ಸತ್ ಮೇಲೆ ಮಾಡ್ತಾರೆ ಬಂದು.
ಲಾಸ್ಟ್ ಸಮ್ಮರ್ನಲ್ಲಿ ನೀರು ಇರಬಾರ್ದಲ್ವಾ, ಆವಾಗನೂ ಇಷ್ಟೇ ಹೈಟ್ ಇತ್ತು ನೀರು, ಸೀವೇಜ್ ಬಿಡ್ತಾ ಇದ್ದಾರಲ್ವಾ.
ಯಾಕೆಂದ್ರೆ ಸೀವೇಜ್ ಬಿಡ್ತಾ ಇದ್ದಾರೆ.
ಮತ್ತೆ ಏನ ಏನಾದ್ರೂ ಮಾಡಿದ್ರೆ ಎಂಡ್ ಕಂಪ್ಲೀಟ್ ಮಾಡ್ಬೇಕು, ಇಲ್ಲ ಅಂದ್ರೆ ಮಾಡಬಾರ್ದು. ಈಗ ನೋಡಿದ್ರೆ ಅದೆಲ್ಲ ಅರ್ಧ ಬರ್ಧ ಕಂಪ್ಲೀಟ್ ಮಾಡಿ ಆ ನೀರೆಲ್ಲ ಹಿಂದಕ್ಕೆ ನಮ್ಗೆ ಈ ಕಡೆ ನುಗ್ತಾ ಇದೆ. ಕಮಿಷನರ್ ಹತ್ರ, ಜಾಯಿಂಟ್ ಕಮಿಷನರ್ ಹತ್ರ, ಎಲ್ಲರ ಹತ್ರ ಹೋಗಿದ್ವಿ. ಸರ್ ಮಳೆ ಬಂದ್ರೆ ಫುಲ್ ಎಲ್ಲ ನೀರ್ ಬರುತ್ತೆ, ಮನೆಗೆಲ್ಲ ಎಲ್ಲ ನುಗ್ಗುತ್ತೆ ಅಂದ್ರೆ ನಾವು ಆಕ್ಷನ್ ತಗೋತೀವಿ ಅಂದ್ರೆ ಆಕ್ಷನ್ ತಗೋಷ್ಟಕ್ಕೆ ನಮ್ದೆಲ್ಲನೂ ಬೀದಿ ಪಾಲಾಯ್ತು.
ಸಮಸ್ಯೆ ಬಗ್ಗೆ ಬಿಬಿಎಂಪಿ ಅಧಿಕಾರಿಗಳನ್ನ ಕೇಳಿದ್ರೆ ಬಿಬಿಎಂಪಿಯಿಂದ ಉಡಾಫೆ ಉತ್ತರ ನೀಡ್ತಾ ಇದ್ದಾರಂತೆ. ಜಲಾವೃತ ಆಗೋದಕ್ಕೆ ಕಾರಣ ನಾವಲ್ಲ, ಅರಣ್ಯ ಇಲಾಖೆ ಅಂತ ಅರಣ್ಯ ಇಲಾಖೆ ಕಡೆ ಬೊಟ್ಟು ಮಾಡ್ತಾ ಇದ್ದಾರಂತೆ. ಪುಟ್ಟೇನಹಳ್ಳಿ ಕೆರೆಯಿಂದ ನೀರು ಹಾದು ಹೋಗೋದಕ್ಕೆ ಪೈಪ್ಲೈನ್ ಅಳವಡಿಸಬೇಕಾಗಿದೆ. ಪೈಪ್ಲೈನ್ ಅಳವಡಿಸದ ಕಾರಣ ನೀರು ತುಂಬಿ ಜಲಾವೃತ ಆಗಿದೆ. ನಾಳೆ ಅರಣ್ಯ ಇಲಾಖೆಗೆ ಪತ್ರ ಬರೆಯುತ್ತೇವೆ ಅಂತ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಮಳೆಗಾಲ ಇನ್ನೂ ಶುರುವಾಗಿಲ್ಲ. ಮುಂದಾಗರೂ ಪೂರ್ವ ಮಳೆಗೆ ಬೆಂಗಳೂರಿಗರು ತತ್ತರಿಸ್ತಾ ಇದ್ದಾರೆ. ಬಿಬಿಎಂಪಿ ಹಾಗೂ ಇತರೆ ಇಲಾಖೆಗಳ ನಡುವಿನ ಸಮನ್ವಯ ಕೊರತೆ ಸಮಸ್ಯೆಗಳನ್ನು ದುಪ್ಪಟ್ಟು ಮಾಡಿದೆ. ಬ್ರಾಂಡ್ ಬೆಂಗಳೂರು ಕನಸು ಕಾಣ್ತಾ ಇರುವಂತಹ ಜನರಿಗೆ ಶೀಘ್ರವೇ ಪರಿಹಾರ ಸಿಗಬೇಕಾಗಿದೆ. Bureau report, news eighteen.